ಕೈಗಳ ಮುಗಿಯುವೆನು, ಶಿರವನು ಬಾಗುವೆ.
My name is Mohammad Ghaus. I am studying in 10th standard. Respected headmaster, teacher, and my brothers and sisters, my lovely friends. As per day Ambedkar Jayanti celebrated every year 14th April. Ambedkar was born on April 14, 1891. 1891. He was Indian father of Indian Constitution. He awarded Bharat Ratna Award in 1990. He died in 1956, 6th December in Delhi. Jai Hind, Jai Karnataka Mate. Thank you and all.
ಧನ್ಯವಾದಗಳು MD Ghouse.
ಅತಿಥಿ ಗಣ್ಯರೇ ಹಾಗೂ ನನ್ನ ಅತಿಥಿ ಗಣ್ಯರೇ ಹಾಗೂ ಈ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಶುಭೋದಯ ಹಾಗೂ ಡಾಕ್ಟರ್ BR ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಡಾಕ್ಟರ್ ಭೀಮ್ಜಿ ರಾಮ್ಜಿ ಅಂಬೇಡ್ಕರ್ ಅವರು ಸಮಾನತೆಗಾಗಿ ಹೋರಾಡಿದ ಶ್ರೇಷ್ಠ ಪುತ್ರರಾಗಿದ್ದರು. ಭಾರತದ ಸಂವಿಧಾನ ಶಿಲ್ಪಿ ಎಂದು ಪ್ರಮುಖರಾಗಿದ್ದರು. ಇವರು ರತ್ನಗಿರಿ ಜಿಲ್ಲೆಯ ಅಂಬೆವಾಡಿ ಎಂಬಲ್ಲಿ 1891 14ನೇ ದಿನ ಏಪ್ರಿಲ್ 14ನೇ ದಿನದಂದು ಜನಿಸಿದ್ದರು. ಇವರ ತಾಯಿ ರಾಮ್ಜಿ ಸಕ್ಪಾಲ್ ಮಹಾರ್, ತಾಯಿ ಭೀಮಾಬಾಯಿ. ಇಷ್ಟು ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ.
Myself Aishwarya, I am studying 10th standard. I would like to speak about Dr. B.R. Ambedkar. Dr. B.R. Ambedkar is one of the great leader of Indian history, and he was a great personality and a hero of our country. And as a politician and economist, he was a popular Baba Saheb. He was a birth on 14th April 1891. He was a poor family at Madhya Pradesh. He has spent entire life fighting of social discrimination at the lower caste, and he was a member of Constitution Drafting Committee on 29 August. He was a appointed of chairman of Constitution Drafting Committee, and he was a Rajya Sabha of March 1952, and he was I remained dead and he died on 6th December and 1956 at Delhi. He was a father was Ramji Malji Sapkal and mother was Bhimabai Sapkal. He was the 14th child of his parents and win of the Bharat Ratna in 1990.
Bharat Ratna and 1890 Indian High Civilization Award. Thank you, give me this wonderful opportunity. Thank you. Jai Hind.
ವೇದಿಕೆ ಮೇಲೆ ಆಸೀನರಾದ ನನ್ನೆಲ್ಲ ಗುರುಗಳ ಹಾಗೂ ಸೋದರ ಸೋದರಿಯರಿಗೂ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ನಾನು ಅಂಬೇಡ್ಕರ್ ಅವರ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಹೇಳಲು ಬಯಸುತ್ತೇನೆ. ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಇವರ ಮೊದಲ ಹೆಸರು. ಇವರು ಏಪ್ರಿಲ್ 14, 1891ರಂದು ಜನಿಸಿದರು. ಇವರ ತಂದೆ ರಾಮ್ಜಿ ಸತ್ಪಾಲ್, ಇವರ ತಾಯಿ ಭೀಮಾಬಾಯಿ, ಇವರ ಪತ್ನಿ ಹೆಸರು ರಾಮಾಬಾಯಿ. ಇವರು ಸಾಮಾಜಿಕ ಸಮಾನತೆಯ ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಡಿದ ಮಹಾನ್ ನಾಯಕರು. ಇವರು ಡಿಸೆಂಬರ್ 6, 1956ರಂದು ನಿಧನರಾದರು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು.
Every day Ambedkar Jayanti is celebrated on the 14th of April. It commemorates the birth anniversary of Dr. Bhimrao Ramji Ambedkar. He is the known as the father of Indian Constitution and as well after Mahatma Gandhiji. There are many events, functions and celebrated held by the people.
My name is Rahul. Today I am Dr. B.R. Ambedkar. He know properly as Baba Saheb Ambedkar. He was born 14th April 1891. Thank you.
ವೇದಿಕೆ ಮೇಲೆ ಆಸೀನರಾದ ಗುರು ಹಿರಿಯರೇ, ಗುರುಗಳು, ಪೋಷಕರೇ ಹಾಗೂ ನನ್ನ ಗೆಳೆಯರೇ, ಈ ಸಭೆ ಸೇರುವ ಮುಖ್ಯ ಕಾರಣ ಎಲ್ಲರಿಗೂ ತಿಳಿದಿರುವಂತೆ ಇಂದು ಡಾಕ್ಟರ್ BR Ambedkar ಅವರ ಜನ್ಮದಿನ. ಎಲ್ಲರಿಗೂ ಡಾಕ್ಟರ್ BR Ambedkar ಅವರ ಜನ್ಮದಿನ ಶುಭಾಶಯಗಳು. ಡಾಕ್ಟರ್ BR Ambedkar ಅವರು 1891 ಏಪ್ರಿಲ್ 14ರಂದು ಜನಿಸಿದರು. ಹಾಗೂ ಇವರ ತಂದೆ ರಾಮ್ಜಿ ಸಕ್ಪಾಲ್, ತಾಯಿ ಭೀಮಾಬಾಯಿ ಹಾಗೂ ಇವರು.
ಈ ಭಾಗದ ಆರಾಧ್ಯ ದೈವನಾದ ಶ್ರೀಮನ್ ನಿರಂಜನ ಸ್ವರೂಪಿ ಶ್ರೀ ಅಭಿನವ ಗವಿಸಿದ್ದೇಶ್ವರನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಎಲ್ಲರಿಗೂ ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಗುರುಗಳೇ ಹಾಗೂ ಗುರುಮಾತೆಯರೇ, ಅತಿಥಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರಿಗೆ ಎಲ್ಲರಿಗೂ ಡಾಕ್ಟರ್ BR Ambedkar ಅವರ ಜನ್ಮದಿನದ ಶುಭಾಶಯಗಳು. ಛಲ ಹಠ ಮತ್ತು ಸಾಧನೆಗೆ ಮತ್ತೊಂದು ಹೆಸರೇ ಡಾಕ್ಟರ್ BR Ambedkar. Doctor BR Ambedkar ಅವರು ಸಂವಿಧಾನ ಶಿಲ್ಪಿ ಎಂದು ಕರೆಸಿಕೊಂಡಿದ್ದರು. ಇವರು ಏಪ್ರಿಲ್ 14, 1891ರಲ್ಲಿ ಜನಿಸಿದರು. 1891ರಲ್ಲಿ ಜನಿಸಿದರು. ಇವರು 1891ರಲ್ಲಿ ಜನಿಸಿದರು. ಸದಾಶಿವ ಅನ್ನೋ ವ್ಯಕ್ತಿ ಪುಣೆಯಲ್ಲಿ 1928ರಲ್ಲಿ ಮೊದಲ ಬಾರಿಗೆ ಅಂಬೇಡ್ಕರ್ ಜಯಂತಿ ಮಾಡಲಾಯಿತು. ಆಗಿನಿಂದ ಈವರೆಗೆ ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿ ಮಾಡಲಾಗುತ್ತಿದೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
ನನ್ನ ಹೆಸರು ವರುಣ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅಂಬೇಡ್ಕರ್ ಜಯಂತಿಯನ್ನು ಭೀಮ್ ಜಯಂತಿ ಅಂತಲೂ ಕರೆಯುತ್ತಾರೆ. ಪ್ರತಿ ಏಪ್ರಿಲ್ 14ರಂದು ಭಾರತದಲ್ಲಿ ಈ ದಿವಸವನ್ನು ಆಚರಿಸುತ್ತಾರೆ. ಇವರು ಬಾಬಾ ಸಾಹೇಬ ಅಂಬೇಡ್ಕರ್ ಎಂದು ಜನಪ್ರಿಯವಾಗಿರುತ್ತಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಸಂವಿಧಾನದ.